ನಮಸ್ಕಾರ ಸ್ನೇಹಿತರೆ, HRUDAYA TARANGA YouTube ಚಾನಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಜಯ ಹನುಮಾನ ಜ್ಞಾನಗುಣ ಸಾಗರ, ಜಯ ಕಪೀಶ ತಿಹುಲೋಕ ಉಜಾಗರ, ರಾಮದೂತ ಅತುಲಿತ ಬಲಧಾಮ, ಅಂಜನಿ ಪುತ್ರ ಪವನಸುತ ನಾಮ, ಭೂತ ಪಿಶಾಚ ನಿಕಟ ನಹಿ ಅವೈ, ಮಹಾವೀರ ಜಬ್ ನಾಮ ಸುನಾವೈ. hanuman chalisa ಪಠಿಸುವುದರಿಂದ ದೆವ್ವ ಭೂತ ಪಿಶಾಚಗಳು ಓಡಿ ಹೋಗುತ್ತವೆ. ರಾಮಭಕ್ತ ಹನುಮಂತನ ಹೆಸರು ತಗೊಂಡ್ರೆ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತವೆ. ಹನುಮಂತನನ್ನ ಮಹಾಬಲಿ ಅಂತಾನೆ ನಂಬಲಾಗಿದೆ. ಅಲ್ಲದೆ ಹನುಮಾನ್ ಅಜರಾಮರನಾಗಿದ್ದಾನೆ. ಹಾಗಾದ್ರೆ ಕಲಿಯುಗದಲ್ಲೂ ಹನುಮಂತ ಜೀವಂತ ಇರುವುದು ನಿಜಾನ? ಅಷ್ಟಕ್ಕೂ ಅಂಜನಿ ಪುತ್ರನ ರಹಸ್ಯಗಳಾದ್ರೂ ಏನು ಅಂತ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಸ್ನೇಹಿತರೆ, ಹನುಮಾನ್ ಪರಮಾತ್ಮನ ರುದ್ರ ರೂಪದ ಪ್ರತೀಕನಾಗಿದ್ದಾನೆ. ಅದರಲ್ಲೂ ಹನ್ನೊಂದನೇ ರುದ್ರಾವತಾರ ರೂಪ. ಆದ್ರೆ ಇನ್ನೊಂದು ಕಥೆಯ ಪ್ರಕಾರ ಹನುಮಾನ್ ತನ್ನ ತಾಯಿಯ ಶಾಪ ವಿಮೋಚನೆ ಸಲುವಾಗಿ ಹುಟ್ಟಿ ಬಂದಿದ್ದ. ಅಷ್ಟಕ್ಕೂ ಹನುಮಾನ್ ತಾಯಿ ಅಂಜನಿಗೆ ಇದ್ದ ಶಾಪವೇನು ಗೊತ್ತಾ? ಆ ಬಗ್ಗೆ ನಮ್ಮ ಪುರಾಣದಲ್ಲಿ ಎರಡು ಕಥೆಗಳಿವೆ. ಒಂದು ಕಥೆಯ ಪ್ರಕಾರ ಅಂಜನಿ ಮಗುವಾಗಿದ್ದಾಗ ಆಟವಾಡಲು ಅಂತ ಕಾಡಿಗೆ ಹೋದ್ಲು. ಆಗ ಅಲ್ಲೊಬ್ಬ ಋಷಿ ತಪಸ್ಸು ಮಾಡ್ತಿದ್ದ. ಬಾಲ್ಯದಿಂದಲೂ ತುಂಬಾ ಚೇಷ್ಟೆಯುಳ್ಳವಳಾಗಿದ್ದ ಅಂಜನಿ ಮರದಿಂದ ಒಂದು ಹಣ್ಣು ಕಿತ್ತು ತಪಸ್ಸಿನಲ್ಲಿ ಮುಳುಗಿದ್ದ ಋಷಿಯ ಮೇಲೆ ಎಸೆದಳು. ಇದರಿಂದ ಋಷಿಯ ತಪಸ್ಸು ಭಂಗವಾಯಿತು. ಸಿಟ್ಟಿಗೆದ್ದ ಋಷಿ ವಾನರರಂತೆ ವರ್ತಿಸಿದೆ, ನಿನಗೆ ವಾನರ ರೂಪ ಬರಲಿ ಅಂತ ಶಾಪ ಕೊಟ್ಟನಂತೆ. ಈ ಶಾಪದಿಂದಲೇ ತಾಯಿ ಅಂಜನಿ ಮಂಗವಾದಳು ಎಂದು ಹೇಳಲಾಗುತ್ತದೆ. ಇನ್ನೊಂದು ಕಥೆಯ ಪ್ರಕಾರ ತಾಯಿ ಅಂಜನಿಯು ತನ್ನ ಹಿಂದಿನ ಜನ್ಮದಲ್ಲಿ ಅಪ್ಸರೆಯಾಗಿದ್ದಳಂತೆ. ಅವಳ ಹೆಸರು ಪುಂಜಿಕಸ್ಥಲೆ. ಸಮುದ್ರ ಮಂಥನದ ಸಮಯದಲ್ಲಿ ಮೂವರು ಅಪ್ಸರೆಯರು ಜನಿಸಿದರು ಎಂದು ನಂಬಲಾಗಿದೆ. ಇದರಲ್ಲಿ ಪುಂಜಿಕಸ್ಥಲೆಯು ಒಬ್ಬಳಾಗಿದ್ದಳು. ಅವಳು ತುಂಬಾ ಸುಂದರವಾಗಿದ್ದಳು. ದೇವರಾಜ ಇಂದ್ರನ ಆಸ್ಥಾನದಲ್ಲಿ ಈಕೆ ಕುಣಿಯುತ್ತಿದ್ದಳು. ಅದೊಮ್ಮೆ ಇಂದ್ರನ ಸಭೆಯಲ್ಲಿ ದೂರ್ವಾಸ ಋಷಿ ಕೂಡ ಇದ್ದರು. ಆಗ ಪುಂಜಿಕಸ್ಥಲೆಯು ಅವರೊಂದಿಗೆ ಅಸಭ್ಯವಾಗಿ ವರ್ತಿಸಿದ್ದರಿಂದ durvasa muni ಯ ಪಿತ್ತ ನೆತ್ತಿಗೇರಿತ್ತಂತೆ. ಹೀಗಾಗಿ ಪುಂಜಿಕಸ್ಥಲಿಗೆ ವಾನರನಾಗುವಂತೆ ಶಾಪ ಕೊಟ್ಟನಂತೆ. ಇದರಿಂದ ದುಃಖಿತಳಾದ ಪುಂಜಿಕಸ್ಥಲಿ ದೂರ್ವಾಸ ಋಷಿಯಲ್ಲಿ ಕ್ಷಮೆ ಕೇಳಿ ಇದಕ್ಕೆ ಪರಿಹಾರ ಕೇಳಿದ್ದಳಂತೆ. ಆಗ ದುರ್ವಾಸ ಋಷಿಯು ಕರುಣೆ ತೋರಿ, ಶಿವನ ಹನ್ನೊಂದನೆಯ ರುದ್ರ ಅವತಾರವು ನಿನ್ನ ಗರ್ಭದಲ್ಲಿ ಹುಟ್ಟುತ್ತದೆ, ಆ ಬಳಿಕ ನೀನು ನಿನ್ನ ಮೂಲ ಸ್ವರೂಪಕ್ಕೆ ಬರ್ತೀಯ ಅಂತ ಹೇಳಿದ್ರಂತೆ. ಅದರಂತೆ ತ್ರೇತಾಯುಗದಲ್ಲಿ ರಾಜ ದಶರಥ ಪುತ್ರ ಪ್ರಾಪ್ತಿಗಾಗಿ ಪುತ್ರಕಾಮಿಷ್ಟಿ ಯಾಗ ನಡೆಸಿದ್ದನಲ್ಲ,
ಆಗ ಹವನ ಮುಗಿದ ನಂತರ ರಾಜ ದಶರಥ ಕೌಶಲ್ಯ, ಸುಭದ್ರ ಮತ್ತು ಕೈಕೇಯಿಗೆ ಪ್ರಸಾದದ ಪಾಯಸ ವಿತರಿಸಿದ್ದ.
ಆ ಸಮಯದಲ್ಲಿ ಹಕ್ಕಿಯೊಂದು ಪಾಯಸದ ಸ್ವಲ್ಪ ಭಾಗವನ್ನ ಬಾಯಲ್ಲಿ ತೆಗೆದುಕೊಂಡಿತು. ಪಕ್ಷಿಯು ಅಂಜನಿ ದೇವಿಯ ಆಶ್ರಮಕ್ಕೆ ಹೋಯಿತು. ಅಲ್ಲಿ ತಾಯಿ ಅಂಜನಿ ತಪಸ್ಸು ಮಾಡ್ತಿದ್ಲು. ಆ ಸಮಯದಲ್ಲಿ ಹಕ್ಕಿಯ ಬಾಯಿಯಿಂದ ಜಾರಿದ ಪಾಯಸ ತಾಯಿ ಅಂಜನಿ ಕೈ ಮೇಲೆ ಬಿದ್ದಿತ್ತು. ಅಂಜನಿ ದೇವಿ ಅದನ್ನ ಭೋಲೆನಾಥನ ಪ್ರಸಾದವೆಂದು ಸ್ವೀಕರಿಸಿದ್ಲು. ಈ ಪ್ರಸಾದದ ಪ್ರಭಾವ ಮತ್ತು ದೇವರ ಕೃಪೆಯಿಂದ ತಾಯಿ ಅಂಜನಿ ಶಿವನ ಅವತಾರವಾದ ಬಾಲ ಹನುಮಂತನಿಗೆ ಜನ್ಮ ನೀಡಿದಳು. ಆ ದಿನ ಚೈತ್ರ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ. ಅಷ್ಟಕ್ಕೂ ಅಂಜನಿ ಪುತ್ರನಿಗೆ ಹನುಮಾನ್ ಎಂಬ ಹೆಸರು ಬಂದಿದ್ದರ ಹಿಂದೆ ಕೂಡ ಒಂದು ವಿಶಿಷ್ಟ ಕಥೆ ಇದೆ. ಅದೊಂದು ದಿನ ನಿದ್ದೆಯಿಂದ ಎದ್ದ ಅಂಜನಿ ಪುತ್ರನಿಗೆ ತುಂಬಾ ಹಸಿವಾಗಿತ್ತು. ತಾಯಿಯನ್ನ ಕೂಗಿ ಕರೆದರೂ ಅವಳು ಹತ್ತಿರದಲ್ಲಿ ಇರಲಿಲ್ಲ. ಹಾಗಾಗಿ ಅವನೇ ತಿನ್ನಲು ಏನಾದರೂ ಹುಡುಕಿಕೊಂಡು ಹೊರಟ. ಆದರೆ ಏನೂ ಸಿಗಲಿಲ್ಲ. ಅಷ್ಟರಲ್ಲಿ ಅವನು ಕಿಟಕಿಯಿಂದ ನೋಡಿದ. ಅಲ್ಲಿ ಆಗಷ್ಟೇ ಸೂರ್ಯನು ಉದಯಿಸುತ್ತಿದ್ದ. ಸೂರ್ಯ ಉದಯಿಸಿದಾಗ ಅದು ಸಂಪೂರ್ಣವಾಗಿ ಕೆಂಪಾಗಿ ಕಾಣಿತ್ತು. ಆಗ ಕೇಸರಿ ನಂದನನು ತುಂಬಾ ಚಿಕ್ಕವನಾಗಿದ್ದರಿಂದ ಉದಯಿಸುವ ಕೆಂಪು ಸೂರ್ಯನನ್ನ ರುಚಿಕರವಾದ ಹಣ್ಣು ಎಂದು ಭಾವಿಸಿ ತಿನ್ನಲು ಆರಂಭಿಸಿದ. ಇನ್ನು ಆ ದಿನ ಅಮಾವಾಸ್ಯೆ ಬೇರೆ ಇತ್ತು. ರಾಹು ಆ ದಿನ ಸೂರ್ಯನನ್ನ ಗ್ರಹಣ ಮಾಡಲಿದ್ದ. ಕೇಸರಿ ನಂದನನ ಈ ಬಾಲ್ಯದ ನಾಟಕವನ್ನ ನೋಡಿದ ದೇವಾನುದೇವತೆಗಳೆಲ್ಲರೂ ದಿಗ್ಭ್ರಮೆಗೊಂಡರು. ಇನ್ನು ರಾಹು ಇಂದ್ರನಲ್ಲಿಗೆ ಹೋಗಿ ತನ್ನ ಸಮಸ್ಯೆಯನ್ನ ಹೇಳಿಕೊಂಡ. ಅಲ್ಲಿಗೆ ಬಂದ ಇಂದ್ರ ಅಂಜನಿ ಪುತ್ರನನ್ನ ಕೇಳಿಕೊಂಡ. ಎಷ್ಟೇ ವಿನಂತಿಸಿದರೂ ಕೇಸರಿ ನಂದನ ತಿನ್ನುವುದನ್ನ ಮುಂದುವರಿಸಿಯೇ ಇದ್ದ. ಅನಿವಾರ್ಯವಾಗಿ ಇಂದ್ರದೇವ ಅಂಜನಿ ಪುತ್ರನ ಮುಖಕ್ಕೆ ಹೊಡೆದು ಸೂರ್ಯದೇವನನ್ನ ಮುಕ್ತಗೊಳಿಸಿದ. ಆದ್ರೆ ಇಂದ್ರನಿಂದ ಹಲ್ಲೆಗೊಳಗಾದ ನಂತರ ಹನುಮಂತನು ತೀವ್ರವಾಗಿ ಗಾಯಗೊಂಡು ಪ್ರಜ್ಞಾಹೀನ ಸ್ಥಿತಿಗೆ ತಲುಪುತ್ತಾನೆ. ತನ್ನ ಮಗನ ಅಸಹಾಯಕ ಸ್ಥಿತಿಯನ್ನ ನೋಡಿ ಕೋಪಗೊಂಡ ವಾಯುದೇವನು ತ್ರಿಮೂರ್ತಿ ದೇವರುಗಳತ್ತ ಗಾಳಿ ಬೀಸುವುದನ್ನು ನಿಲ್ಲಿಸುತ್ತಾನೆ. ಗಾಳಿ ಇಲ್ಲದೆ ತ್ರಿಮೂರ್ತಿ ದೇವರುಗಳು ಉಸಿರಾಟದ ಸಮಸ್ಯೆಗೆ ತುತ್ತಾಗುತ್ತಾರೆ. ಇದನ್ನ ನೋಡಿದ ದೇವಾನುದೇವತೆಗಳು ವಾಯುದೇವನ ಬಳಿ ಹೋಗಿ ಗಾಳಿಯನ್ನು ನೀಡುವಂತೆ ಕೇಳಿಕೊಳ್ಳುತ್ತಾರೆ. ಆಗ ವಾಯುದೇವನು ಇಂದ್ರ ಮತ್ತು ಸೂರ್ಯದೇವರು ಬಂದು ಮಾಡಿದ ತಪ್ಪಿಗೆ ಕ್ಷಮೆ ಕೇಳಬೇಕು, ಪ್ರಜ್ಞಾಹೀನ ಸ್ಥಿತಿಯಲ್ಲಿರುವ ನನ್ನ ಮಗನನ್ನ ಮೊದಲಿನಂತೆ ಮಾಡುವಂತೆ ಬೇಡಿಕೆ ಇಡುತ್ತಾರೆ. ವಾಯುದೇವನ ಮನವಿಯನ್ನ ಒಪ್ಪುತ್ತಾರೆ. ತದನಂತರ ಎಲ್ಲ ಪ್ರಮುಖ ದೇವರುಗಳು ಹನುಮಾನನನ್ನು ಹಲವಾರು ವರಗಳಿಂದ ಆಶೀರ್ವದಿಸುತ್ತಾರೆ. ಅದರಲ್ಲಿ ಒಂದು ಈ ಅಮರ ಎನ್ನುವ ವರ ಕೂಡ ನೀಡುತ್ತಾರೆ. ಅಂದರೆ ಹನುಮಂತನ ಸಾವು ಅವನ ಸ್ವ ಇಚ್ಛೆಯಿಂದ ಮಾತ್ರ ಸಂಭವಿಸಲು ಸಾಧ್ಯವಾಗುತ್ತದೆ. ಇನ್ನು ಇಂದ್ರನ ಹೊಡೆತದಿಂದ ಮಗುವಿನ ಗಲ್ಲ ಕೊಂಚ ವಕ್ರವಾಗಿರುತ್ತದೆ. ಅದೇ ಕಾರಣಕ್ಕೆ ಅವನಿಗೆ ಹನುಮಾನ್ ಅಂತ ಹೆಸರಿಡಲಾಗುತ್ತದೆ. ಹನು ಅಂದರೆ ದವಡೆ, ಮಾನ್ ಅಂದರೆ ವಿರೂಪಗೊಂಡಿರುವುದು. ಇಂದ್ರ ಮತ್ತು ಸೂರ್ಯನಿಂದ ದವಡೆ ವಿರೂಪಗೊಳಿಸಿಕೊಂಡ್ರು ಹನುಮಂತ ತನ್ನ ಬಾಲ್ಯದ ಚೇಷ್ಟೆಗಳನ್ನ ಬಿಡುವುದಿಲ್ಲ. ಆಂಜನೇಯ ಚೇಷ್ಟೆಯಿಂದ ಕೆಲವೊಬ್ಬರು ಸಂತೋಷ ಅನುಭವಿಸಿದ್ರೆ ಇನ್ನು ಕೆಲವರು ಕೋಪಕ್ಕೆ ಒಳಗಾಗಿದ್ರು. ಅದರಂತೆ ಮಾತಂಗ ಮುನಿಗಳು ಕೂಡ ಆಂಜನೇಯನ ಚೇಷ್ಟೆಯಿಂದ ಕೋಪಕ್ಕೆ ಒಳಗಾಗಿದ್ರು. ಮಾರುತಿಯ ಕಪಿಚೇಷ್ಟೆಯಿಂದ ಮಾತಂಗ ಮುನಿಗಳು ಕೋಪಗೊಂಡು ಹನುಮಂತನಿಗೆ ನಿನ್ನ ದೈವಿಕ ಶಕ್ತಿಯನ್ನ ಯಾರಾದರೂ ನೆನಪಿಸುವವರೆಗೆ ನೆನಪಿನಲ್ಲಿರಬಾರದು ಅಂತ ಶಾಪ ಕೊಟ್ಟು ಬಿಡ್ತಾರೆ. ಒಮ್ಮೆ ಶ್ರೀರಾಮನು ತನ್ನ ಅರಮನೆಯಲ್ಲಿ ಯಾವುದೋ ಕಾರ್ಯಕ್ರಮದ ನಿಮಿತ್ತ ವಿದ್ವಾಂಸರು ಋಷಿ ಮುನಿಗಳನ್ನು ಕರೆಸ್ತಾನೆ. ಆದ್ರೆ ಆ ಕಾರ್ಯಕ್ರಮದಲ್ಲಿ ಶ್ರೀರಾಮನ ಶಿಕ್ಷಕರಾದ ವಿಶ್ವಾಮಿತ್ರ ಮುನಿಗಳು ಮಾತ್ರ ಬರುವುದಿಲ್ಲ. ಯಾಕಂದ್ರೆ ವಿಶ್ವಾಮಿತ್ರ ಮುನಿಗಳನ್ನ ಹೊರತುಪಡಿಸಿ ಉಳಿದೆಲ್ಲ ವಿದ್ವಾಂಸರನ್ನ ಋಷಿ ಮುನಿಗಳನ್ನ ಆಹ್ವಾನಿಸುವಂತೆ ನಾರದ ಮುನಿಗಳು ಹನುಮಂತನ ತಲೆ ಕೆಡಿಸಿರ್ತಾರೆ. ಅದರಂತೆ ಹನುಮಂತನು ವಿಶ್ವಾಮಿತ್ರ ಮುನಿಗಳನ್ನ ಹೊರತುಪಡಿಸಿ ಉಳಿದೆಲ್ಲವರನ್ನ ಆಹ್ವಾನಿಸುತ್ತಾನೆ. ಇದರಿಂದ ಕೋಪಗೊಂಡ ವಿಶ್ವಾಮಿತ್ರರು ತನಗೆ ಅಗೌರವ ಮಾಡಿರುವುದಕ್ಕೆ ಶ್ರೀರಾಮನಲ್ಲಿ ಹನುಮಂತನಿಗೆ ಮರಣದಂಡನೆ ವಿಧಿಸುವಂತೆ ಆದೇಶ ನೀಡುತ್ತಾನೆ. ವಿಶ್ವಾಮಿತ್ರರು ಶ್ರೀರಾಮನ ಗುರುಗಳಾದ್ದರಿಂದ ಗುರುಗಳ ಮಾತನ್ನ ಪಾಲಿಸಲೇಬೇಕಾಗಿತ್ತು. ಆದ್ದರಿಂದ ಶ್ರೀರಾಮನು ಮರುದಿನ ಮೈದಾನದಲ್ಲಿ ಹನುಮನ ತಲೆಯನ್ನ ಕತ್ತರಿಸಲು ಬಾಣಗಳನ್ನು ಹೂಡುತ್ತಾನೆ. ಆದ್ರೆ ಇನ್ನೊಂದು ವಿಚಿತ್ರ ಅಂದ್ರೆ ಯಾವುದೇ ಬಾಣಗಳು ಕೂಡ ಹನುಮಾನಿಗೆ ತಾಗುವುದೂ ಇಲ್ಲ. ಯಾಕಂದ್ರೆ ಹನುಮಂತ ಈ ಸಂದರ್ಭದಲ್ಲಿ srirama ನಾಮ ಜಪ ಮಾಡುತ್ತಿರುತ್ತಾನೆ. ಇದರಿಂದ ಮನನೊಂದ ನಾರದರು ತಮ್ಮ ತಪ್ಪನ್ನು ಒಪ್ಪಿಕೊಂಡು ಕ್ಷಮೆ ಕೇಳ್ತಾರೆ.
srirama ನ ಪತ್ನಿ ಸೀತಾಮಾತೆ ರಾಮನ ದೀರ್ಘಾಯುಷ್ಯಕ್ಕಾಗಿ ತನ್ನ ಹಣೆಯಲ್ಲಿ ಸಿಂಧೂರ ಧರಿಸುತ್ತಿದ್ದಳು. ಒಂದು ದಿನ ಕುತೂಹಲದಿಂದ ಹನುಮಂತ ಸೀತಾಮಾತೆಯ ಬಳಿ, ಮಾತೆ, ನೀವು ಹಣೆಗೆ ಕುಂಕುಮ ಮತ್ತು ಸಿಂಧೂರ ಯಾಕೆ ಇಟ್ಟಿರುತ್ತೀರಿ ಅಂತ ಕೇಳ್ದ. ಅದಕ್ಕೆ ಸೀತೆ ಹೇಳಿದ್ಲು, ನನ್ನ ಯಜಮಾನರ ಆಯುಸ್ಸು ಹೆಚ್ಚಾಗಲೆಂದು ಹೀಗೆ ಹಣೆಗೆ ಸಿಂಧೂರ ಇಡುತ್ತೇನೆ ಅಂತ ಹೇಳ್ತಾಳೆ. ಇದರಿಂದ ಪ್ರಭಾವಿತನಾದ ಹನುಮಂತ ಹಣೆಗೆ ಸಿಂಧೂರವನ್ನಿಟ್ರೆ ನನ್ನ ಸ್ವಾಮಿಗೆ ಆಯುಷ್ಯ ಹೆಚ್ಚಾಗುತ್ತದೆ ಅಂದ್ರೆ ಅವನು ಅಮರನಾಗಿರಬೇಕು ಅಂತ ಅಂಜನಿ ಪುತ್ರ ತನ್ನ ಸಂಪೂರ್ಣ ದೇಹಕ್ಕೆ ಸಿಂಧೂರವನ್ನು ಹಚ್ಕೊಳ್ತಾನೆ. ಆದ್ದರಿಂದ ಇಂದಿಗೂ ಕೂಡ ಹನುಮಂತನ ವಿಗ್ರಹವನ್ನ ಸಿಂಧೂರದಿಂದ ಅಲಂಕರಿಸಲಾಗುತ್ತದೆ. ಹನುಮಾನ್ ಬ್ರಹ್ಮಚಾರಿಯಾಗಿದ್ದರೂ ಕೂಡ ಆತನಿಗೆ ಒಬ್ಬ ಮಗನಿದ್ದ. ಹನುಮಂತನ ಮಗನ ಹೆಸರು ಮಕರಧ್ವಜ. ಈ ಮಕರಧ್ವಜ ಹುಟ್ಟಿದ ಹಿಂದೆ ದಂತಕಥೆ ಒಂದಿದೆ. ಈತ ಮೀನಿನಿಂದ ಹುಟ್ಟಿದ ಕಾರಣ ಈತನನ್ನ ಮಕರಧ್ವಜ ಅಂತ ಹೆಸರು ಬಂದಿದೆ. ಸೀತಾಮಾತೆಯ ಪತ್ತೆಗಾಗಿ ಲಂಕಾದೆಡೆಗೆ ಹೊರಟಿದ್ದ ಹನುಮಂತನಿಗೆ ಒಬ್ಬ ರಾಕ್ಷಸ ಎದುರಾಗ್ತಾನೆ. ಆತನೊಂದಿಗೆ ಹನುಮಂತ ಒಂದು ಘನಘೋರ ಯುದ್ಧವನ್ನೇ ನಡೆಸ್ತಾನೆ. ಈ ಯುದ್ಧದಿಂದ ಕೊಂಚ ಬಳಲಿದ್ದ ಪವನಪುತ್ರ ಹನುಮಂತನ ದೇಹದಿಂದ ಬೆವರು ಹರಿಯುತ್ತದೆ. ಆ ಬೆವರಿನ ಹನಿ ಅಲ್ಲಿದ್ದ ಒಂದು ಮೀನಿನ ಹೊಟ್ಟೆಗೆ ಸೇರುತ್ತೆ. ಇದರಿಂದ ಹುಟ್ಟಿದವನೇ ಮಕರಧ್ವಜ ಅಂತ ನಂಬಲಾಗುತ್ತೆ. ಇನ್ನು ತ್ರೇತಾಯುಗದ ಹನುಮಂತ ದ್ವಾಪರ ಯುಗದ ಭೀಮನನ್ನ ಭೇಟಿ ಮಾಡಿದ್ದು ಕೂಡ ಒಂದು ರೋಚಕ ಕಥೆಯೇ ಸರಿ. ಮಹಾಭಾರತದಲ್ಲಿ ಹೇಳಿದಂತೆ ರಾಮಾಯಣದ ಕಾಲದ ಹನುಮಂತ ಮಹಾಭಾರತದ ಯುದ್ಧಕ್ಕೂ ಮೊದಲು ಭೀಮನನ್ನ ಭೇಟಿಯಾಗಿದ್ದ. ಅದು ಹೇಗೆ ಅಂದ್ರೆ, ಒಮ್ಮೆ bheema ತನ್ನ ಪತ್ನಿ ದ್ರೌಪದಿಯ ಆಸೆಯ ಮೇರೆಗೆ ಸೌಗಂಧಿಕ ಎನ್ನುವ ಆಕಾಶದ ಪುಷ್ಪವನ್ನ ತರಲು ಕಾಡಿಗೆ ಬಂದಿರ್ತಾನೆ. ಆದ್ರೆ ದಾರಿಯಲ್ಲಿ ವಿಶ್ರಾಂತಿ ಪಡೆಯುತ್ತಿದ್ದ ಒಂದು ಮುದಿ ಕೋತಿ ಕುಳಿತಿರ್ತದೆ. ಆ ಕೋತಿ ತನ್ನ ಬಾಲವನ್ನ ಹಾದಿಗೆ ಅಡ್ಡಲಾಗಿ ಹಾಕಿರುತ್ತೆ. ಇದರಿಂದ ಕೋಪಗೊಂಡ bheema ಕೋತಿಯ ಬಳಿ ಬಾಲವನ್ನ ಸರಿಸುವಂತೆ ಹೇಳುತ್ತಾನೆ. ಆಗ ಆ ಕೋತಿ ಬೇಕಾದ್ರೆ ಬಾಲವನ್ನ ಎತ್ತಿ ಬದಿಗಿಟ್ಟು ಹೋಗು ಎನ್ನುತ್ತದೆ. ಆಗ ಭೀಮನು ಎಷ್ಟೇ ಪ್ರಯತ್ನಿಸಿದರೂ ಆ ಕೋತಿಯ ಬಾಲವನ್ನ ಸರಿಸಲೂ ಸಾಧ್ಯವಾಗುವುದಿಲ್ಲ. ಈ ಕೋತಿ ಸಾಮಾನ್ಯ ಕೋತಿಯಲ್ಲ ಎಂದು ತಿಳಿದ ಭೀಮನು ಕೋತಿಯನ್ನ ಯಾರೆಂದು ವಿಚಾರಿಸುತ್ತಾನೆ. ಆಗ ಕೋತಿ, ನಾನು ರಾಮನ ಭಟ್ಟ ಹನುಮಂತ, ನಾವಿಬ್ರು ವಾಯುಪುತ್ರರು, ನಾನು ನಿನ್ನ ಸೋದರನೆಂದು ಸಂಬಂಧದ ಬಗ್ಗೆ ತಿಳಿಸುತ್ತೆ. ಇದು ಎರಡು ದೈತ್ಯ ಶಕ್ತಿಗಳು ಸಮ್ಮಿಲನಗೊಂಡ ವಿಶೇಷ ಕ್ಷಣ.
ಇಷ್ಟೆಲ್ಲ ರಾಮನ ಬಗ್ಗೆ ಭಕ್ತಿ ಹೊಂದಿದ್ದ ಹನುಮಂತ ರಾಮನ ಕೊನೆಯ ದಿನಗಳಲ್ಲಿ ಎಲ್ಲಿದ್ದ ಗೊತ್ತಾ ಸ್ನೇಹಿತರೆ? ಆ ದಿನ ಹನುಮಂತ ಪಾತಾಳ ಲೋಕಕ್ಕೆ ಹೋಗಿದ್ದ. ಯಾಕಂದ್ರೆ ಅದು ರಾಮನ ಉಪಾಯವಾಗಿತ್ತು. ರಾಮನು ತನ್ನ ಮೃತ್ಯುವಿನ ಸಮಯದಲ್ಲಿ ಯಮನನ್ನ ಕರೆಯುತ್ತಾನೆ. ಆದರೆ ತನ್ನ ಭಂಟ ಹನುಮಂತ ಯಾವತ್ತೂ ಕೂಡ ಯಮನಿಗೆ ತನ್ನನ್ನು ಮುಟ್ಟಲು ಬಿಡೋದಿಲ್ಲ ಎಂಬುದು ರಾಮನಿಗೆ ತಿಳಿದಿತ್ತು. ಅಕಸ್ಮಾತ್ ರಾಮನ ಪ್ರಾಣವನ್ನ ಯಮ ಹಿಡಿದು ಬಿಟ್ರೆ ಹನುಮಂತ ಭೂಮಿಯನ್ನೇ ಅಲ್ಲೋಲ ಕಲ್ಲೋಲ ಮಾಡಿಬಿಡ್ತಿದ್ದ. ಲಂಕೆಯನ್ನ ಸುಟ್ಟ ಹನುಮಂತ ಇಡೀ ಭೂಮಿಯನ್ನೇ ಸರ್ವನಾಶ ಮಾಡ್ತಿದ್ದ. ಇದು ಶ್ರೀರಾಮನಿಗೂ ಗೊತ್ತಿತ್ತು. ಹೀಗಾಗಿ ರಾಮ ಉಪಾಯ ಮಾಡಿ ಹನುಮಂತನನ್ನ ಪಾತಾಳ ಲೋಕಕ್ಕೆ ಕಳಿಸಿದ. ಅಲ್ಲಿದ್ದ ತನ್ನ ಉಂಗುರವನ್ನು ತರುವಂತೆ ಹೇಳಿ ಕಳಿಸ್ಕೊಡ್ತಾನೆ. ಪಾತಾಳ ಲೋಕದಲ್ಲಿ ವಾಸುಕಿಯು ಹನುಮಂತನಿಗೆ ಉಂಗುರವನ್ನು ಹುಡುಕಲು ಸಹಕರಿಸ್ತಾನೆ. ಇದಿಷ್ಟು ರಾಮನ ಭಂಟ ಹನುಮಂತನ ಕುರಿತು ಕೆಲವೊಂದಿಷ್ಟು ವಿಶೇಷ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಈವರೆಗೆ HRUDAYA TARANGA ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದ.